ನಮಸ್ಕಾರ, ರಾಜ್ ನ್ಯೂಸ್ಗೆ ಸ್ವಾಗತ. ಇದೀಗ ಹೆಡ್ಲೈನ್ಸ್.
ಗ್ರಾಮೀಣ ಭಾಗದಲ್ಲಿ ಬೇಕಾಬಿಟ್ಟಿಯಾಗಿ ತ್ಯಾಜ್ಯ ಎಸೆದು ಪರಿಸರ ಹಾಳುಗೆಡವುತ್ತಿರುವ ಅನಾಗರಿಕರು. ಮಕ್ಕಳು ಬಸ್ ಹತ್ತುವವರೆಗೂ ಚಲಾಯಿಸಬೇಡಿ, ಇದು ಬಸ್ ಚಾಲಕರಿಗೆ ಗ್ರಾಮಸ್ಥರು ಮಾಡುತ್ತಿರುವ ಆಗ್ರಹ. ಅಕ್ರಮ ಗಾಂಜಾ ಸಾಗಾಟದಲ್ಲಿ ಈರ್ವರನ್ನು ಬಂಧಿಸಿರುವ ಪೊಲೀಸರು. ಅವೈಜ್ಞಾನಿಕ ರಾಷ್ಟ್ರೀಯ ಹೆದ್ದಾರಿ ಕಾಮಗಾರಿಯ ಬಗ್ಗೆ ಕ್ರಮ ಕೈಗೊಳ್ಳಲು ಜಿಲ್ಲಾಡಳಿತಕ್ಕೆ ಮನವಿ ಮಾಡಿರುವ ಮಾಧವ್ ನಾಯ್ಕ್. ಶಿವ ಪಂಚಾಯತನ ದೇವಸ್ಥಾನಕ್ಕೆ ಭೇಟಿ ನೀಡಿದ ಹಸಿರುಶ್ರೀ ಖ್ಯಾತಿಯ ಶ್ರೀ ಗಂಗಾಧರೇಂದ್ರ ಸರಸ್ವತಿ ಸ್ವಾಮೀಜಿ ಮತ್ತು ಈಶ್ವರೀಯ ವಿಶ್ವವಿದ್ಯಾಲಯದಲ್ಲಿ ನಡೆದ ವಿಶ್ವ ಪರಿಸರ ದಿನಾಚರಣೆ ಮತ್ತು ಅಂತಾರಾಷ್ಟ್ರೀಯ ಯೋಗ ಸಪ್ತಾಹಕ್ಕೆ ಚಾಲನೆ ನೀಡಿದ ಡಿಎಫ್ಒ ಡಾಕ್ಟರ್ ಅಜ್ಜಯ್ಯ. ಕಸ ಎಸೆಯಬೇಡಿ ಎಂದು ನಾಮಫಲಕ ಅಳವಡಿಸಿದರೂ ಮತ್ತೆ ಮತ್ತೆ ಕಸ ಎಸೆದು ಪರಿಸರ ನಾಶ ಮಾಡುವ ನಾಗರಿಕರು. ಹೌದು, ಜನರಿಗೆ ಪರಿಸರದ ಬಗ್ಗೆ ಎಷ್ಟೆಲ್ಲ ಜಾಗೃತಿ ಮೂಡಿಸಿದರೂ ಕೋಣನ ಮುಂದೆ ಕಿನ್ನರಿ ಬಾರಿಸಿದಂತಾಗಿದೆ. ಈ ಸನ್ನಿವೇಶ ಕಂಡು ಬಂದಿದ್ದು ಸಿರ್ಸಿ ತಾಲೂಕಿನ ದೊಡ್ಡನಹಳ್ಳಿ ಗ್ರಾಮ ಪಂಚಾಯಿತಿ ವ್ಯಾಪ್ತಿಯ ಹುಸುರಿ ರಸ್ತೆಯಲ್ಲಿ. ಈ ರಸ್ತೆಯಲ್ಲಿ ತ್ಯಾಜ್ಯ ಎಸೆಯದಿರಿ ಎಂದು ನಾಮಫಲಕ ಅಳವಡಿಸಲಾಗಿದೆ. ಆದರೂ ಈ ರಸ್ತೆಯಿಂದ ಸಾಗುವ ಜನರು ಮತ್ತು ಕಸ್ತೂರ್ಬಾ ನಗರದ ಕೆಲ ನಿವಾಸಿಗರು ತಮ್ಮ ಮನೆಯ ತ್ಯಾಜ್ಯವನ್ನು ತಂದು ಎಸೆಯುತ್ತಿದ್ದಾರೆ. ಗ್ರಾಮಸ್ಥರು ರಾತ್ರಿ ಇಲ್ಲವೇ ನಸುಕಿನ ಜಾವದಲ್ಲಿ ಬಂದು ತ್ಯಾಜ್ಯ ಹಾಕುತ್ತಿದ್ದಾರೆ. ಪಂಚಾಯಿತಿಯವರು ಕೂಡ ಪರಿಸರ ನಾಶವನ್ನು ತಡೆಯಲು ತ್ಯಾಜ್ಯ ಆಗಾಗ ಸ್ವಚ್ಛಗೊಳಿಸುತ್ತಿದ್ದಾರೆ. ಆದರೆ ಜನರಿಗೆ ಪರಿಸರದ ಬಗ್ಗೆ ಒಂದಿಷ್ಟು ಕಾಳಜಿ ಇಲ್ಲದಂತೆ ಭಾಸವಾಗುತ್ತಿದೆ. ಆದ್ದರಿಂದ ಪರಿಸರದ ರಕ್ಷಣೆ ದೃಷ್ಟಿಯಿಂದಾದರೂ ತ್ಯಾಜ್ಯ ಎಸೆಯಬಾರದೆಂದು ಪಂಚಾಯಿತಿಯವರು ಮನವಿ ಮಾಡಿದ್ದಾರೆ.
ಶಾಲಾ ಕಾಲೇಜುಗಳು ಪ್ರಾರಂಭವಾಗಿದ್ದರಿಂದ ಮಕ್ಕಳು ಸಹಜವಾಗಿಯೇ ಗ್ರಾಮದಿಂದ ನಗರಕ್ಕೆ ಹೋಗಿ ಬರಲು ಬೆಳಗ್ಗೆಯಿಂದ ಸಂಜೆಯವರೆಗೂ ಬಸ್ಗಾಗಿ ಕಾಯುತ್ತಿರುತ್ತಾರೆ. ಇಂತಹ ಸಂದರ್ಭದಲ್ಲಿ ಬಸ್ ಬರದೆ ಮಕ್ಕಳು ತಾ ಮುಂದೆ ನೀ ಮುಂದೆ ಎಂದು ಬಸ್ ಹತ್ತಲು ಮುಗಿಬೀಳುತ್ತಾರೆ. ಇಂತಹ ಸಂದರ್ಭದಲ್ಲಿ ಬಸ್ಸಿನ ಚಾಲಕ ಮತ್ತು ನಿರ್ವಾಹಕರು ತಮ್ಮ ಜವಾಬ್ದಾರಿ ಮರೆತರೆ ಅನಾಹುತ ತಪ್ಪಿದ್ದಲ್ಲ. ಆದ್ದರಿಂದ ಬಸ್ಸಿನ ಚಾಲಕ ನಿರ್ವಾಹಕರು ಮಕ್ಕಳು ಬಸ್ ಹತ್ತಿದ ನಂತರವೇ ಬಸ್ ಬಿಡುವಂತಾಗಬೇಕು. ಇಲ್ಲವಾದಲ್ಲಿ ಸಂಭವಿಸಬಹುದಾದ ಅವಘಡಕ್ಕೆ ಬಸ್ಸಿನ ಚಾಲಕ ಮತ್ತು ನಿರ್ವಾಹಕರೇ ಜವಾಬ್ದಾರಿ ಹೊರಬೇಕೆಂದು ಸಾರ್ವಜನಿಕರು ಎಚ್ಚರಿಕೆ ನೀಡಿದ್ದಾರೆ.
ಪಿಪಿ ಅದು ಪಿಪಿ ಊದು.
ಅಕ್ರಮವಾಗಿ ಗಾಂಜಾ ಮಾದಕ ವಸ್ತು ಮಾರಾಟ ಮಾಡಲು ಸಾಗಾಟ ಮಾಡುತ್ತಿದ್ದ ಇಬ್ಬರನ್ನು ಸಿರ್ಸಿ ನಗರ ಪೊಲೀಸರು ಬಂಧಿಸಿ ಬಂಧಿತರಿಂದ ಐದು ಸಾವಿರ ರೂಪಾಯಿ ಬೆಲೆಯ ನೂರ ಒಂದು ಗ್ರಾಂ ಗಾಂಜಾ ವಶಕ್ಕೆ ಪಡೆದುಕೊಂಡಿದ್ದಾರೆ. ಸಿರ್ಸಿಯ ತಾಮೀರ್ ಬ್ಯಾಂಕಿನ ಹತ್ತಿರದ ಅನುರಾಗ ಗುರು ಜೋಗ್ಲೇಕರ್ ಮತ್ತು ಕೆಎಸ್ಆರ್ಟಿಸಿ ಡಿಪೋ ಹತ್ತಿರದ ನಿವಾಸಿ ಸೋಹನ್ ಲೋಕೇಶ್ ಭಂಡಾರಿ ಬಂಧಿತ ಆರೋಪಿಗಳಾಗಿದ್ದಾರೆ. ಸಿರ್ಸಿ ನೀಲಿಕಣಿಯ ನಾಕಾದಲ್ಲಿ ಪೊಲೀಸರು ವಾಹನ ತಪಾಸಣೆ ಮಾಡುತ್ತಿರುವಾಗ ಆರೋಪಿತರು ಕುಮಟಾ ಕಡೆಯಿಂದ ಸ್ಕೂಟಿಯಲ್ಲಿ ಅಕ್ರಮವಾಗಿ ಗಾಂಜಾ ಮಾದಕ ವಸ್ತುವನ್ನು ಸಾಗಾಟ ಮಾಡಿಕೊಂಡು ಸಿರ್ಸಿ ಕಡೆಗೆ ಮಾರಾಟ ಮಾಡಲು ಹೋಗುತ್ತಿರುವ ಸಂದರ್ಭದಲ್ಲಿ ಸಿಕ್ಕಿಬಿದ್ದಿದ್ದಾರೆ. D Y S P Shrimati Geetha Patil, C P I Shashikant Varma ಅವರ ಮಾರ್ಗದರ್ಶನ ಹಾಗೂ ಪಿಎಸ್ಐ ನಾಗಪ್ಪ ಬಿ ನೇತೃತ್ವದಲ್ಲಿ ನಡೆದ ಕಾರ್ಯಾಚರಣೆಯಲ್ಲಿ ಸಿಬ್ಬಂದಿಗಳಾದ ಹನುಮಂತ ಕಬಾಡಿ, ನಾಗಪ್ಪ ಲಮಾಣಿ, ಸದ್ದಾಂ ಹುಸೇನ್, ಮಲ್ಲಿಕಾರ್ಜುನ್ ಕುದುರಿ, ಚನ್ನಬಸಪ್ಪ ಕಾರಕಟ್ಟಿ ಉಪಸ್ಥಿತರಿದ್ದರು. ಉತ್ತರ ಕನ್ನಡ ಜಿಲ್ಲೆಯ ಪ್ರತಿಷ್ಠಿತ ಶಿಕ್ಷಣ ಸಂಸ್ಥೆಗಳಲ್ಲಿ ಅತಿ ಮುಖ್ಯವಾಗಿ ಕೇಳಿಬರುವ ಸಂಸ್ಥೆ ಎಂದರೆ ಅದು ಸಿರ್ಸಿಯ ಮಿಯರ್ ಚಂದನ ಪಿಯು ಕಾಲೇಜ್. ಈ ಬಾರಿ ನಡೆದ ಕೆಸಿಇಟಿ, ನೀಟ್ ಹಾಗೂ ಜೆಇಇಯಲ್ಲಿ ಈ ಕಾಲೇಜಿನ ವಿದ್ಯಾರ್ಥಿಗಳು ಅತ್ಯುತ್ತಮವಾದ ಸಾಧನೆ ಮಾಡುವುದರ ಮೂಲಕ ಸಿರಸಿಯ ಶ್ರೇಷ್ಠತೆಯನ್ನು ಮತ್ತೊಮ್ಮೆ ಸಾಬೀತುಪಡಿಸಿ ತೋರಿಸಿದ್ದಾರೆ. ಲಕ್ಷ ಲಕ್ಷ ಹಣ ಖರ್ಚು ಮಾಡದೆ ಅತ್ಯುತ್ತಮ ಸಾಧನೆ ಮಾಡಿದ ಕನ್ನಿಕಾ ಭಟ್, ವೇಣುಗೋಪಾಲ್ ಎಬಿ, ನಮನ್ ಹೆಗಡೆ, ತೇಜಸ್ವಿ ಪೈ, ಹರ್ಷಿತಾ ಸೊರಟ್ಟಿ, ಚಿನ್ಮಯ್ ಹೆಗಡೆ, ಚಿನ್ಮಯಿ ಹೆಗಡೆ, ಧನ್ಯ ಪಾಲಂಕರ್, ರಜತ್ ಬಿಆರ್, ಚಿರಾಗ್ ಗೌಡ, ಪ್ರೀತಮ್ ಆಚಾರಿ, ಸಂಭ್ರಮ ಹೆಗಡೆ, ಸುಶಾಂತ್ ಹೆಗಡೆ, ಲಾವಣ್ಯ ಹೆಗಡೆ. ಈ ವಿದ್ಯಾರ್ಥಿಗಳಿಗೆ ಕಾಲೇಜಿನ ಆಡಳಿತ ಮಂಡಳಿ, ಪ್ರಾಚಾರ್ಯರು, ಶಿಕ್ಷಕರು ಹಾಗೂ ಸಿಬ್ಬಂದಿ ವರ್ಗದವರು ಅಭಿನಂದನೆ ಸಲ್ಲಿಸಿದ್ದಾರೆ.
ಕಾರವಾರದಿಂದ ಹಾದು ಹೋಗಿರುವ ರಾಷ್ಟ್ರೀಯ ಹೆದ್ದಾರಿ ಅಗಲೀಕರಣ ಕಾಮಗಾರಿಯು ಅವೈಜ್ಞಾನಿಕವಾಗಿದೆ ಮತ್ತು ಅಲ್ಲಿರುವ ಎರಡು ಟನಲ್ಗಳಲ್ಲೂ ಕುಸಿತ ಉಂಟಾಗಿ ಕಲ್ಲುಗಳು ಬೀಳುತ್ತಿರುವುದರಿಂದ ಜಿಲ್ಲಾಡಳಿತ ಇದಕ್ಕೊಂದು ಶಾಶ್ವತ ಪರಿಹಾರ ಕಂಡುಹಿಡಿಯಬೇಕೆಂದು ಜನಶಕ್ತಿ ವೇದಿಕೆ ಅಧ್ಯಕ್ಷ ಹೇಳಿಕೆಯಲ್ಲಿ ತಿಳಿಸಿದ್ದಾರೆ.
ರಾಷ್ಟ್ರೀಯ ಹೆದ್ದಾರಿ ಅಗಲೀಕರಣ ಪ್ರಾರಂಭವಾಗಿ ಸುಮಾರು ಈಗ ಒಂದು ಹನ್ನೆರಡು ವರ್ಷಗಳೇ ಕಳೆದು, ಎರಡು ಸಾವಿರದ ಹನ್ನೆರಡು ಹದಿಮೂರರಿಂದ ಪ್ರಾರಂಭ ಆಗಿತ್ತು. ನಾವು ಪ್ರಾರಂಭದಿಂದಲೂ ಹೇಳ್ತಾ ಬಂದಿದ್ದೇವೆ, ಈ ಅವೈಜ್ಞಾನಿಕವಾಗಿ ಈ ಏರಿಯಾದಲ್ಲಿ ಈ ನಮ್ಮ ಕಾರವಾರದಿಂದ ಬೇಡ ಮತ್ತು ಬೈಪಾಸ್ ಮಾಡಿಕೊಂಡು ಹೈದರ್ಘಾಟ್ ಮುಖಾಂತರ ಹೋಗಿ ಅಂತ ಹೇಳ್ಕೊಂಡು ನಾವು ಮೊದಲಿಂದನೂ ಹೇಳ್ತಾ ಇದ್ದೇವೆ. ಆದರೂ ಸಹಿತ ಈ ನಮ್ಮ ಕಾರವಾರ ಭಾಗದಲ್ಲಿ ಈ ಬೀಚ್ಗಳಿಂದ, ಟಾಗೋರ್ ಬೀಚ್ ಏನಿದೆ, ಟಾಗೋರ್ ಬೀಚ್ನಿಂದ ಮುಂದೆ ಎದುರುಗಡೆಯಿಂದನೇ ಈ ರಾಷ್ಟ್ರೀಯ ಹೆದ್ದಾರಿ ಹಾದು ಹೋಗಿದೆ. ಎರಡು ಟನಲ್ಗಳನ್ನು ಮಾಡಿದ್ದಾರೆ. ಟನಲ್ಗಳು ಸಹಿತ ಸುರಕ್ಷಿತವಾಗಿಲ್ಲ ಅಂತ ಹೇಳಿ ಈಗ ಇವೆಲ್ಲ ನಡೆಯುವ ಘಟನೆಯಿಂದ ಕಂಡು ಬರ್ತಾ ಇದೆ. ನಾವು ಅವತ್ತೇ ಹೇಳಿದ್ವಿ, ಈ ಟನಲ್ ಮಾಡಿದ್ರಿಂದ ಇಲ್ಲಿ ಕುಸಿತ ಆಗುವ ಸಂಭವ ಇದೆ. ಇಲ್ಲಿ ಉತ್ತರಾಖಂಡದಲ್ಲಿ ಆದಂಥ ಒಂದು ಘಟನೆ ನಡೆಯುವ ಸಂದರ್ಭ ಸಾಧ್ಯತೆಗಳಿದ್ದಾವೆ ಅಂತ ಹೇಳಿ ಎಚ್ಚರಿಕೆ ಸಹಿತ ಕೊಟ್ಟಿದ್ವಿ ನಾವು. ಆದರೆ ಇವತ್ತು ಏನಾಗಿದೆ, ಪ್ರತಿ ವರ್ಷ ಈ ಕಲ್ಲುಗಳು ಬೀಳ್ತಾ ಇದ್ದಾವೆ. ಸದಾಶಿವ ಗುಡ್ಡದ ಗುಡ್ಡದ ಮೇಲಿನ ಕಲ್ಲುಗಳು ಸಹಿತ ಮೇಲಿನ ಕೆಳಗಡೆ ಬೀಳ್ತಾ ಇದ್ದಾವೆ. ಹೀಗಾಗಿ ಪ್ರತಿ ವರ್ಷ ಇದು ನಮಗೆ ರಸ್ತೆಯಲ್ಲಿ ನಡೆಯುವಂಥ ನಾವು ನೋಡುವಂಥದ್ದು ಮಳೆ ಮಳೆಗಾಲ ಪ್ರಾರಂಭ ಅಂತ ಕೂಡಲೇ ಈ ಈ ಘಟನೆಗಳು ಆಗ್ತಾ ಇದ್ದಾವೆ. ಹಾಗಾಗಿ ಇದು ಶಾಶ್ವತವಾಗಿ ಇದಕ್ಕೆ ಪರಿಹಾರ ಹುಡುಕಬೇಕು. ಇಲ್ಲದೆ ಹೋದರೆ ಸಾವು ನೋವುಗಳು ಆಗ್ತವೆ. ಸಾವು ನೋವುಗಳು ಆದಮೇಲೆ ವಿಚಾರ ಮಾಡೋಕ್ಕಿಂತ ಮೊದಲು ಈ ರೀತಿ ಇದನ್ನು ಹೇಗೆ ಇದು ಮಾಡಬೇಕು ಅಂತೇಳಿ ಪರ್ಮನೆಂಟಾಗಿ ಶಾಶ್ವತ ಒಂದು ಪರಿಹಾರ ಹುಡುಕಬೇಕು. ಮತ್ತು ಇಲ್ಲೆಲ್ಲ ಜಮೀನುಗಳು ಹಾಗೆ ಖಾಲಿ ಬಿದ್ದಾವೆ. ಆ ಖಾಲಿ ಬಿದ್ದ ಜಮೀನುಗಳಲ್ಲೂ ಸಹಿತ ಹಾಗೆ ನೀರು ತುಂಬಿಕೊಳ್ತವೆ. ಮಳೆಗಾಲ ಪ್ರಾರಂಭ ಆದ ಕೂಡಲೇ ಎಲ್ಲ ಜಿಲ್ಲಾಡಳಿತ ನೀರು ತುಂಬಿದಲ್ಲಿ ಎಲ್ಲಿಂದ ನೀರು ಹೋಗಿ ಹೋಗಿ ಬಿಡಿಸ್ಕೊಳ್ಬೇಕು ಅಂತೇಳಿ ಆ ಪ್ರಯತ್ನಕ್ಕೆ ಹೋಗ್ತಾರೆ. ಇದರಿಂದ ಯಾವಾಗ ಮುನ್ನೆಚ್ಚರಿಕೆಯಾಗಿ ಕ್ರಮವನ್ನು ಜರುಗಿಸಬೇಕು. ರೆಡ್ ಅಲರ್ಟ್ ಅಂತ ಹೇಳಿ ಜಿಲ್ಲಾಡಳಿತಕ್ಕೆ ಮೊದಲೇ ಗೊತ್ತಿದೆ. ಎಲ್ಲ ಗೊತ್ತಿದ್ದಾಗೂ ನೀವೇನು ಕ್ರಮ ತಗೊಂಡು ತಗೊಂಡಿದ್ದೀರಿ ಅಂತ ಹೇಳುವಂಥದ್ದು ಪ್ರಶ್ನೆ.
ಗುರುವಾರ ಪರಮಪೂಜ್ಯ ಶ್ರೀ ಶ್ರೀ ಮಗಜಗದ್ಗುರು ಶಂಕರಾಚಾರ್ಯ ಶ್ರೀ ಮಗದ್ ಗಂಗಾಧರೇಂದ್ರ ಸರಸ್ವತಿ ಮಹಾಸ್ವಾಮೀಜಿಗಳವರು ಬೆಂಗಳೂರಿನ ಪೀಣ್ಯದ ಸಮೀಪ ಇರುವ ಶ್ರೀ ಪ್ರಸನ್ನ ಚಂದ್ರಶೇಖರ ಆಶ್ರಮ ಶಿವ ಪಂಚಾಯತನ ದೇವಸ್ಥಾನಕ್ಕೆ ಭೇಟಿ ನೀಡಿದರು. ಭವ್ಯವಾಗಿ ನಿರ್ಮಾಣಗೊಂಡ ಶಿಲಾ ದೇವಾಲಯದಲ್ಲಿ ಸೂರ್ಯ, ಗಣಪತಿ, ದುರ್ಗಾ, ಶಿವ, ವಿಷ್ಣು ದೇವರ ದರ್ಶನ ಪಡೆದರು. ಧರ್ಮದರ್ಶಿಗಳಾದ ಶ್ರೀಧರ್ ಭಟ್ಟರು ಪ್ರಕಾರಗಳಲ್ಲಿ ಇರುವ ನಾಗಬನ, ಗೋಶಾಲೆ, ಪುಷ್ಕರಣಿ, ಯಜ್ಞಶಾಲೆ, ಅನ್ನಪೂರ್ಣ ಭವನಗಳಿಗೆ ಶ್ರೀಗಳ ಭೇಟಿ ಮಾಡಿಸಿದರು. ಸಭಾಭವನದಲ್ಲಿ ಭಕ್ತರು ಶ್ರೀ ಪಾದುಕ ಪೂಜೆಯನ್ನು ನೆರವೇರಿಸಿದರು. ನಂತರ ಭಕ್ತರನ್ನು ಉದ್ದೇಶಿಸಿ ಆಶೀರ್ವಚನ ನೀಡಿದರು. ಸುಮಾರು ಎರಡು ಗಂಟೆಗಳ ಕಾಲದ ಈ ಭೇಟಿ ಸಂದರ್ಭದಲ್ಲಿ ಶ್ರೀಗಳವರು ಸಸ್ಯವನದಲ್ಲಿ ಸಸಿ ನೆಟ್ಟು ಅತಿಥಿ ಭವನವನ್ನು ದೀಪ ಬೆಳಗಿಸಿ ಉದ್ಘಾಟಿಸಿದರು.
ಈಶ್ವರೀಯ ವಿಶ್ವವಿದ್ಯಾಲಯದ ಸದ್ಭವನದ ಸಭಾಭವನದಲ್ಲಿ ಕಳೆದ ಗುರುವಾರ ವಿಶ್ವ ಪರಿಸರ ದಿನ ಆಚರಣೆ ಹಾಗೂ ಅಂತಾರಾಷ್ಟ್ರೀಯ ಯೋಗ ಸಪ್ತಾಹಕ್ಕೆ ಚಾಲನೆ ನೀಡಲಾಯಿತು. ಕಾರ್ಯಕ್ರಮ ಉದ್ಘಾಟಿಸಿದ ಸಿರ್ಸಿ ಡಿಎಫ್ಒ ಡಾಕ್ಟರ್ ಅಜ್ಜಯ್ಯ ಮಾತನಾಡುತ್ತಾ, ಪ್ರಕೃತಿ ಸಮತೋಲನೆಯಲ್ಲಿ ಗಿಡಗಳ ಪಾತ್ರ ತಿಳಿಸಿ ಹರಿತ್ ಯೋಗ ಎಂಬ ಕೇಂದ್ರ ಸರ್ಕಾರ ಘೋಷಿಸಿರುವ ಕಾರ್ಯಕ್ರಮವನ್ನು ವಿವರಿಸಿದರು. ಕೇಂದ್ರದ ಸಂಚಾಲಕರಾದ ಬಿಕೆ ವೀಣಾಜಿಯವರು ಮಾತನಾಡುತ್ತಾ, ಪರಿಸರದ ಉಳಿವು ಬೆಳವಣಿಗೆ ಅವಶ್ಯಕತೆಯ ಕುರಿತು ತಿಳಿಸಿ, ಪ್ಲಾಸ್ಟಿಕ್ ಬಳಕೆ ಮಿತಗೊಳಿಸಲು ಹಾಗೂ ಪರಿಸರ ರಕ್ಷಣೆಯ ಕಾಳಜಿಯನ್ನು ಹಾಗೂ ಆರೋಗ್ಯವಂತ ದೇಹ ಮನಸ್ಸಿನ ಆರೋಗ್ಯಕ್ಕಾಗಿ ಯೋಗದ ಮಹತ್ವವನ್ನು ವಿವರಿಸಿದರು. ಮುಖ್ಯ ಅತಿಥಿಗಳಾಗಿದ್ದ ಸಿರ್ಸಿ ಸಿಪಿಐ ಶಶಿಕಾಂತ್ ವರ್ಮಾ ಮಾತನಾಡಿ, ಪ್ರಕೃತಿಯ ಉಳಿವಿನಲ್ಲಿ ನಮ್ಮ ಪಾತ್ರ ವಿವರಿಸಿದರು.
ಇಲ್ಲಿಗೆ ವಾರ್ತಾ ಪ್ರಸಾರ ಮುಕ್ತಾಯವಾಯಿತು. ಮುಂದಿನ ವಾರ್ತೆಗಳೊಂದಿಗೆ ಸಿಗೋಣ. ನಮಸ್ಕಾರ.